ನಿನ್ ಸೊಸಿ ನೋಡಿ ಹೆಂಗದಾವೆ, ಹೆಂಗ ಗಲ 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 ಬಾಯಿ ಮಾಡಿ ಹೆಂಗ್ ಹೋದ್ಲು. ಮತ್ತೇನೈತಿ, ಹಿಂದ್ ದಿಕ್ಕಿಲ್ಲ ಅದಕ್ಕೆ ಇಟ್ಟು ದಿಮಾಕ್ ಮಾಡ್ತಾಳ. ಅಂದಿದ್ದೇನ್ ತಪ್ಪೈತಿ, ಇದ್ದಿದ್ ಕರೆನೇ ಐತಲ್ಲ, ಅದಕ್ಕೆ ಅಟ್ಟು ದಿಮಾಕ್ ಮಾಡ್ತಾ. ಹ್ಮ್ ಮಾಡ್ತಾ, ಮತ್ತೇನ್ ಮಾಡ್ತಾ, ಮಾಡ್ಲಾರೆ. ಹ್ಮ್ ಇನ್ನ ಏನು ಇಲ್ಲಾರನೇ ಇಟ್ಸಕ್ಕೈತಿ, ಇದ್ರ ಇನ್ನ ಇನ್ನ ಎಡ್ಸಕ್ಕಿರ್ಬೇಕು ಯಾರಿಗ್ ಗೊತ್ತ. ಮತ್ ಇದ್ದಿದ್ ಪರಿಸ್ಥಿತಿನ ಕರೆ ಐತಿ ಅಂದೇವ್ ನಾವು. ಇದ್ದಿದ್ ಪರಿಸ್ಥಿತಿ ಐತಿ, ಇದ್ದಿದ್ ಪರಿಸ್ಥಿತಿ. ತಾವೇನ್ ದೊಡ್ಡ ಈ ಊರ ಊರಾಗೆ ದೊಡ್ಡ ಕೋಟ್ಯಾಧಿಪತಿ ಅದಾರ ನೋಡು, ತಮ್ದು ಬಿಟ್ಟಾರ ನಮ್ದು ಆಡ್ಕೋತಾರ. ನಮ್ಮವ್ ಇನ್ನ ಏನಾರ ಬರು ಮುಂದ ಹೋಗು ಮುಂದ ಬುತ್ತಿ ಕಟ್ಟುದು ಅದು ಕಟ್ಟುದು ಇದು ಕಟ್ಟುದು ಮಾಡ್ತಾಳ. ಅದಕ್ಕ ಮತ್ತ ಅಯ್ಯ ತಾವ್ ತಂದಿ ತಮ್ಗೆ ಸಾಲುದಿಲ್ಲ, ತಾವ್ ತಂದಿ ತಮ್ಗೆ ತಮ್ಗೆ ಸಾಲುದಿಲ್ಲ ಹಿಂದ ಒದರಾಡ್ತಾವು. ತಾ ಏನ್ ಒಂದ್ ಸಸ್ಯಾರ ಊರಿಗ್ ಹೊಂಟಾರ ಬಿಡು ಅಂತಂದ್ ಒಂದ್ ಏನ್ ಕಟ್ಟುದ್ ಗೊತ್ತಿಲ್ಲ ಮಾಡೋದ್ ಗೊತ್ತಿಲ್ಲ, ಮತ್ ಕಟ್ಟಿದಕ್ ಹೆಸರತ್ತ ತಮಗ ಕಟ್ಟು ಕೆಪಾಸಿಟಿ ಇಲ್ಲ, ಮತ್ ಗೊತ್ತಿದ್ದು ಮತ್ ಹಿಂಗ್ ಮಾತಾಡ್ತಾವ್. ಬರ್ಲಿ ನನ್ ಗಂಡ ಹೇಳ್ತೀನಿ, ಇವ್ರ ಹಿಂದ್ ಮಾಡುದು ಮಾ ಮಟ್ಟುದು ಏನು ಗೊತ್ತಾಗುದಿಲ್ಲ. ಮಗ ಬರಂಟ್ಲೆ ಸಸಿ ಮೇಲೆ ಎಷ್ಟು ಜೀವದಿನ ನಂಗ್ ಗುಳುಗುಳು ಮಾಡ್ತಾಳ, ಬರ್ಲಿ ಹೇಳ್ತೀನಿ. ಮತ್ತ ಮಂದಿ ಕಣ್ಣಿಗೆ ಸಮಾಧಾನ ಕಾಣ್ತಾ. ಇವ್ರ ಹಿಂಗ್ ಇದ್ದಿದ್ಕೆಲ್ಲ ನಾವು ಇಟ್ಟು ಒದ್ರಾಡುದು ಇಟ್ಟು ಇದು ಮಾಡೋದು ಮಂದಿಗೆ ಏನ್ ಗೊತ್ತಿರ್ತೈತಿ, ದೂರದ ಕಣ್ ದೂರದ ಬೆಟ್ಟ ಕಣ್ಣಿಗ್ ನುಣ್ಗನ್ನಂಗ ಒಳಗ ಚಿಟಕ್ ಮುಳ ಆಡ್ಸಿದ್ ಯಾರಿಗ್ ಗೊತ್ತಿರ್ತೈತಿ. ದಿಮಾಕ್ ಮಾಡ್ತಾವ ಬಂದ್ ಕಿಶನ್ ತಮಗ್ ಕೊಡೋ ಕೆಪಾಸಿಟಿ ಇಲ್ಲ, ಕೊಟ್ಟಿದ್ದಕ್ ಮತ್ ಬೀಗರ್ ಹಂಗಸ್ ತೋರಿಸ್ತಾವ ಹಂಗಸಿ. ಬಾಬಿ ಹೆಂಗ್ರೆ ಆಗೋಲಕ್ಕ ಆ ತಂದಿರ್ತಾನ ತಿಂದ್ ಕುಂದ್ರುನ್ ಬಾ. ಮತ್ ನೀನ ಮಾಡ್ಲಾರ ಚಲೋನ ಐತ್, ಮತ್ ಅದೊಂದ್ ಮಾಡ್ಕೊತ್ ಕೂತ್ರ ನಿನ್ಗ ತ್ರಾಸ ಆಕೈತಿ ಈ ಜಳದಾಗ ಈ ಬಿಸಿಲ್ನ್ಯಾಗ ಆ ಒಲಿ ಮುಂದ. ಬಾ ಹೋಗ್ ಊಟ ಮಾಡಿ ಮಕ್ಕೊಂಡ್ ಬಾ. ನಾವ್ ಆಕಿ ಏನಾರ ಯಾಕ್ ಮಾಡೋಲ್ಯಾಕ ನಡಿಯವ ಹೋಗು ನಡಿ. ಮತ್ ಚಿಗವ ಬಂದ್ರ ಬರೋಲ್ಯಾಕ ಬಿಟ್ರ ಬಿಡೋಲ್ಯಾಕ. ಅದು ಬಂಗಾರ ಕೇಳಲ್ಲ ಇಲ್ಲ ಅಂದಿನಲ್ಲ, ಅದಕ್ಕ ಶಟ್ಕೊಂಡು ಎರಡ್ ದಿನ ಆಯ್ತು ನನ್ ಜೊತೆ ಚಂದೆ ಮಾತಾಡಲ್ಲ. ಅಲ್ಲೇ ಕೋಣೆ ಕೂತಕ್ ಅಲ್ಲೇ ಕೂತಾಳ, ಯಾಕ್ ಕುಂದ್ರಲ್ಯಾಕ? ನಾವೇನ್ ಮಾಡಕ್ ಹೋಗುನು? ನೀ ಏನ್ ಮಾಡಿದ್ರು ಕೊಡಾಕ್ ಹೋಗ್ಬೇಡ್ವೆ. ಎಷ್ಟ್ ದಿನ ಕುಂದಿರ್ತಾ ಕುಂದಿರ್ಲಿ, ತಾನೇ ನೋಡ್ ನೋಡ್ ತಮ್ಮ ಮನಿಗ್ ಹೊಕ್ಕಾಳ. ಬಂದ್ ತಿರುಗಿ ಎರಡ್ ದಿನ ಆಯ್ತು. ಇಲ್ಲ ಅಂದ್ರ ಕಾಕಕ್ ಫೋನ್ ಹಚ್ಚಿ ಕಾಕಕ್ ಫೋನ್ ಹಚ್ಚಿ ಕರ್ಕೊಂಡ್ ಹೋಗತ್ತೇಳ, ಹಿಂಗ ಹಿಂಗತ್ ಹೇಳ. ಯಾರಿಗ್ ಗೊತ್ತವಾ ಮತ್ತ ಗಂಡ ಹೆಂಡತಿ ಒಂದೇ ಆಗ್ತಾವ. ಯಾಕ ಹೌದು ನಮ್ಮ ಅವನ್ ನಿಮ್ಮ ಅವನ್ ಬಂಗಾರ ನಿನಗೂ ಬರ್ಬೇಕಲ್ಲ ಅಂತಂದ್ ಅವನು ಆಸೆ ಗೀಸೆ ಮಾಡ್ತಾನೆ, ನೀನ್ ಯಾರಿಗ್ ಗೊತ್ತ. ಓಹೋ ಹಿಂಗ್ ನಡ್ದೈತೆ ಇದು ಇವ್ರದೊಳಗ. ತಡಿ ತಡಿ ಮಾಡ್ತೀನಿ ನಡಿ, ಹೊತ್ತಾಕೈತಿ, ಊಟ ಮಾಡೋಣ, ಟೈಮ್ ಆಗೈತಿ. ನಾಳೆ ಇವನು ನನ್ ಗಂಡ ಬರ್ತಾನತ್ವೆ, ಆ ನಿನ್ನೆ ಬರ್ತೀನಿ ಮೊನ್ನೆ ಬರ್ತೀನಿ ಅಂತ ಹೇಳ್ದ, ಮತ್ತೇನೋ ಕೆಲಸ ಇತ್ತತ್ ಬರ್ಲಿಲ್ಲ, ಮತ್ ನಾಳೆ ಬರ್ತೀನಿ ಅಂತ ಫೋನ್ ಹಚ್ಚಿದ್ದ. ಹೌದನ, ಬರೋಲ್ಯಾಕ ತಂಗಿ ತಾಟ್ ತಗೋತೀನಿ, ಪಟ ಪಟ ಊಟ ಮಾಡೋಣ ನಡಿ. ತಾಟು ಒಂದೇ ಇಲ್ಲಲ್ಲ, ಎಲ್ಲ ಬ ಮುಸ್ರಾಗದಾವ ಏನ್? ಒಂದೆರಡು ತೊಳ್ಕೊಂಬ ಹೋಗ್ತಂಗಿ, ಪಟ್ಟನ ಊಟ ಮಾಡು ಉಳಿದಿತ್ತ ತಿಕ್ತ ನಾಳೆ ತೊಳಕ್ ಹೋಗಿ ಹಂಗೂ ಬಂದಾಳಲ್ಲ. ನೀನೇ ಹೇಳಿ ತಣ್ಣೀರ ಕೈ ಎದ್ ಬೇಡತ್ತ, ಮತ್ ಈಗ ನನ್ಗ ತೊಳ್ಕೊಂಬಾತಿಯಲ್ಲ. ಅಯ್ಯ ಹೌದಲ್ಲ, ನನಗೂ ತರಕೆ ಇಲ್ಲ ತಡಿ, ನಾನೇ ತೊಳ್ಕೊಂಡ್ ಬರ್ತೀನಿ. ಹ್ಮ್ ಎರಡೇ ತೊಳ್ಕೊಂಬ, ಬಂದಾಳಲ್ಲ ಹಂಗೂ. ನೀ ಯಾಕ್ ಮಾಡ್ತಿ, ಎಲ್ಲಾ ಆಕಿ ಹಚ್ಚ, ಆಕಿ ಇರ್ತಾಳಿಲ್ಲ, ಎಲ್ಲಾ ಆಕಿ ಹಚ್ಚಿ ಸುಮ್ ಕುಂದ್ರ ನೀ ಮಾಡೋಲ್ಯಾಕ ಇರ್ಲಕ್ಕ ನೀ ಯಾಕ್ ಮಾಡ್ತಿ? ನಾನು ಎರಡೇ ತೊಳ್ಕೊಂಡ್ ಬರ್ತೀನಿ, ನಾ ಯಾಕೆ ಒಟ್ಟು ತೊಳ್ಕೊಂಡ್ ಬರ್ಲಿ? ಒಂದ್ ಎರಡು ತಾಟ್ ತೊಳ್ಕೊಂಡ್ ಬರ್ತೀನಿ ಉಣ್ಣಾಕಾಗಿ. ಏನು ಬುತ್ತಿ ಗಿತ್ತಿ ತಂದಿದ್ ಏನು ಕಾಣಲಾಗೈತಿ, ಎಲ್ಲ ಬುಗೋನ್ಯಾಗ ಬುಟ್ಟ್ಯಾಗ ತೆಗೆದಿಡಕ್ಕಿ ಏನ್ರ ಚಪಾತಿ ರೊಟ್ಟೆ ಪಲ್ಯ ಏನು ಕಾಣಲ್ಲಾಗೈತಲ್ಲ, ಚೀಲ ತೆಗಿಲಾರ ಹೋಗ್ಯಾನ ಯಾರಿಗ್ ಗೊತ್ತ. ತಿಂದರ್ ತಿನ್ನೋದಕ್ ಬಿಟ್ರೆ ಬಿಡೋಲ್ಯಾಕತ್ತಂದ. ಬಾರ್ವ ಊಟ ಮಾಡು. ಅಲ್ ಬೇ ನೀ ಎಲ್ಲ ಊಟ ಮಾಡು ನತ್ತಿ. ಇಲ್ಲಿ ಅಲ್ಲಿ ನೋಡಿಲ್ಲ ಏನು ಒಂದ್ ಗುಬನೆ ಪಲ್ಯ ತೆಗ್ದಿಲ್ಲ, ಏನು ಚಪಾತಿ ಏನ್ ರೊಟ್ಟಿ ಇಲ್ಲ, ಏನು ಇಲ್ಲ ನೋಡ. ಆ ಚೀಲ ಅಲ್ಲೇ ಅಂಟಿ ಕೇರಿಸಿ ಹೋಗ್ಯಾ ಐತೆ ಇಲ್ಲ ನೋಡು. ಹೌದನ? ತಡಿ ನೋಡ್ತೀನಿ. ಅಯ್ಯ ಹುಡ್ಕ್ಯಾಡೇನ ಇದ್ರಾಗ ಒಂದ್ ಕಡ್ಡಿ ಸುಲ್ಕ ಇಲ್ಲ, ಹಂಗೆ ಖಾಲಿ ಚೀಲ ಇಟ್ಟು ಹೆಂಗ್ ಹೋಗ್ಯಾ ನೋಡು. ತಂದಿಲ್ಲ ಅನಸ್ತೈತೆ ನೀನ? ಹೌದನ? ಅದಕ್ಕ ತೆಗದಿಲ್ಲಕ್ಕಿ ನೋಡ್ಬೆ ಎಷ್ಟ್ ಸೊಕ್ಕಿರ್ಬೇಕು. ಆ ಏನು ತಂದಿಲ್ಲ. ಅದೇ ಹೇಳಿಲ್ಲ ಇಬ್ರ ಮನ್ಯಾಗ ಏನೇನು ದಿಕ್ಕಿಲ್ಲ, ಅದಕ್ ಹಂಗೆ ಬಂದೈತಿ ಓಡತ್ತಂದ. ಹೌದ್ರಿ ಆರ್ತಿ ಅಕ್ಕಾರ, ಹೌದ್ರಿ ನಮ್ಮ ಮನ್ಯಾಗ ಏನೇನು ದಿಕ್ಕಿಲ್ರಿ, ಅದಕ್ಕ ತಂದಿಲ್ಲ. ಮತ್ತ ನಮ್ಮ ಮನ್ಯಾಗ ದಿಕ್ಕಿಲ್ಲ ಅಂದ್ರುನು ನಮ್ಮವ್ವ ಬ ನನ್ ಕರಿಯಾಕ್ ಬರೋ ಮುಂದೊಮ್ಮಿ ಮತ್ ಕಳಸ್ದಾಗೊಮ್ಮಿ ಮದಿವೆ ಆದಾಗ ನಿಂದು ಎಲ್ಲಾ ಕೊಟ್ ಕಟ್ ಕಳಿಸ್ತಿದ್ರು. ಮತ್ ನಮಗ್ ದಿಕ್ಕಿಲ್ಲಾರ್ದವ್ರು ನಾವೇ ಎಷ್ಟ್ ತರ್ತಿದ್ದೇವಿ. ಈ ಸತಿ ಬಿಟ್ಟಿನ್ ಬಿಡ್ರಿ, ಯಾಕಂದ್ರ ತಾವ್ ತಂದಿದ್ದು ತಮಗ ಸಾಲುದಿಲ್ಲ ಹಂಗ ಹಿಂಗ ಅಂದ್ರಲ್ಲ, ಅದಕ್ಕ ನಮಗ ಸಾಲುದಿಲ್ಲ, ಮತ್ ನಾವೇ ತಿಂದು ಖಾಲಿ ಮಾಡ್ತೇವಿ, ಮನ್ಯಾಗಿನವ್ರಿಗೆ ಯಾರಿಗೆ ಆಗುದಿಲ್ಲ, ಅದಕ್ಕ ತಂದಿಲ್ಲ. ಮತ್ ನೀವು ದಿಕ್ಕಿದ್ದವ್ರು ಒಂದಿನಾರೇ ನಾವ್ ಪದ್ರಾಗ ನಾಲ್ಕು ಚಪಾತಿ ತರ್ತೀವಿ, ನೀವು ಅದನ್ನಾರ ಮಾಡಿರನ ಅವ್ವ ಮಕ್ಳು? ಆ ಒಂದಿನ ಕಟ್ಟಿಲ್ಲ, ಮತ್ ನಿಮ್ಗೂ ದಿಕ್ಕಿಲ್ಲನ? ನೋಡ್ಬೇ ನೋಡು, ನಿನ್ ಸಸಿ ಎಷ್ಟ್ ಮಾತಾಡಕತ್ತಾಳ ನೋಡು. ಮಾತಾಡಕನ್ನಕೇನ್ರಿ, ಇದ್ದಿದ್ ಇದ್ದಿದ್ದ ಮಾತಾಡಿದ್ರ ಎದ್ದು ಬಂದ್ ಎದಿ ಒದ್ರತ್ತ ಹಂಗಾಗಿತ್ತು. ನಾ ಏನ್ ಸುಳ್ಳು ಹೇಳಿನ? ಇದ್ದಿದ್ದಂಗೆ ಹೇಳಿನಲ್ಲ, ನೀವೇ ಅನ್ನಕತ್ತಿದ್ರಿಲ್ಲ. ಐತ್ ನಾವು ತಂದಿದ್ ತಮಗ ಸಾಲುದಿಲ್ಲ, ಮತ್ತ ದಿಕ್ಕಿಲ್ಲಾರ್ದಂಗ ಮತ್ತ ತಂದ್ರು ಒಂದತ್ತೀರಿ, ತರ್ಲಿಲ್ಲ ಅಂದ್ರು ಒಂದತ್ತೀರಿ. ಯಾಕತ್ತ ಏನ್ ಏನ್ ಬಿಟ್ಟಿ ಗಿಟ್ಟಿ ಬಿದ್ದೇವೆ ನೀವ್ ಅಂದಂಗ ಅನ್ಸ್ಕೊಳಕ? ಆ ಅಟ್ಟಿದ್ದವ್ರು ಮಾಡ್ಕೊಂಡ್ ತಿನ್ರಿ. ಏ ನೀ ಬಾ ಮಾತಾಡ್ಬೇಡ, ಸುಮ್ ಕುಂದ್ರು ಅತ್ತಿರಿ. ನೀವು ಏ ಗೀ ಅತ್ತಂದು ಮಾತಾಡಕ್ ಬರ್ಬೇಡ್ರಿ. ಸಸಿ ಎಟ್ ಮರ್ಯಾದೆ ಕೊಡ್ಬೇಕ್ ಅಟ್ ಮರ್ಯಾದೆ ಕೊಡ್ರಿ. ನೀವು ಮರ್ಯಾದೆ ಕೊಡ್ಲಾರ್ದಂಗ ಮಾತಾಡಿದ್ರೆ ಮತ್ ನಾನು ಮರ್ಯಾದೆ ಕೊಡುದೇ ಇಲ್ಲ ಮತ್ತ. ಈಗ ಹೇಳಿನಿ. ಹಾ ಇವ್ರ ಇಲ್ಲಾರ್ದಾಗ ನಿಮ್ದು ನಿಮ್ದು ಆಟ ತೋರಿಸ್ತೀರಿ, ಬರೋಂಟ್ಲೆ ಸಸಿ ಮೇಲೆ ಒಟ್ಟು ಜೀವದಿನ ಅನ್ನಂಗ ಮಗನ್ ಮುಂದ್ ನಾಟಕ ಮಾಡ್ತೀರಿ, ಗೊತ್ತಾಗೋದಿಲ್ಲ ನನ್ಗೇನು? ಹಾ give respect and take respect. ನಾನು ಕಲ್ತಿನ ಸಾಲಿ, ನನಗೂ ಗೊತ್ತೈತಿ. ಇಲ್ಲಿ ಬರ್ತಾರ ಹೇಳಾಕ ಸ್ವಸ್ತಾರ ಅಂದ್ರ ಏನ್ ಕಾಲನ್ ಕಸ ಆಗ್ಯಾರ ನಿಮಗ? ಈಗೇನೂ ಇಲ್ಲಲ್ಲ, ಮತ್ತೆ ಏನ್ ತಿನ್ಬೇಕು ನಾವ್? ಏನ್ ತಿನ್ಬೇಕು ಅಂದ್ರೆ ನೀವೇನ್ ಹೆಣ್ಮಕ್ಳಲ್ಲ, ನಿಮಗ್ ಮಾಡ್ಕೊಳಕ್ ಬರುದಿಲ್ಲ? ಹಾ ಏನ್ ನಾ ಮದ್ವೆ ಆಗೋಕಿನ ಮುಂಚೆ ಏನ್ ನಾನೇ ಇದ್ನಿ ಈ ಮನ್ಯಾಗ? ಹಾ ಏನ್ ಎಲ್ಲಾ ಜಕ್ಕಸ್ಬೇಡ ಎಲ್ಲಾ ಮಾಡ್ಕೋತೀರಿ. ಸ್ವಸ್ತ್ಯಾರ ಬರೋಂಟ್ಲೆ ನಾವ್ಯಾಕ್ ಮಾಡೋಣ ಅನ್ನೋ ಕೊಬ್ಬ ಬರ್ತೈತೆ ನಿಮಗ? ಹಾ ಅಕ್ಕಿ ಅಕ್ಕಿನೇ ಮಾಡೋಲಕ್ಕಲ್ಲ, ನಾವ್ಯಾಕ್ ಮಾಡೋನು? ಅಕ್ಕಿ ಇರ್ತಾಳ ಹಚ್ಚ, ಏನ್ ಕೆಲಸದಕ್ಕೇನ್ರಿ ನಾ ಹಿಂಗ್ ಮಾತಾಡಕ? ಮತ್ತ ಮಂದಿ ಮುಂದ ಅಯ್ಯ ಮಗಳು ಸರಿ ನಮಗೂ ಹಾಂಗ್ ಹಿಂಗ ತಂದ್ ನಾಟಕ ಮಾಡ್ತೀರಿ. ಯಾರ ತಾಯಿ ಯಾವತ್ತು ಹೆತ್ತ ತಾಯಿ ಯಾವತ್ತು ಹಿಂಗ್ ಮಾತಾಡೋದಿಲ್ಲ. ಅಯ್ಯ ಅದ್ ಐತಲ್ಲ ಹಿಂಗ ಆಕಿ ಹಚ್ಚ ಮಾಡು, ನೀ ಯಾಕ್ ಮಾಡ್ತಿ ಹಂಗ ಹಿಂಗತ್ ಮಾತಾಡ್ತೀರಿ ಇಬ್ರು ಅವ್ವ ಮಗಳು. ಹಾ ಹಿಂಗ ಯಾರು ಮಾತಾಡೋದಿಲ್ಲ. ಮಂದಿ ಕಣ್ಣಿಗರ ಬಾಯಿ ಮತ್ತಿಗೆ ಮಗಳು ಸಮಾನ ನಾವ್ ಎಷ್ಟ್ ಇದು ಮಾಡಿದ್ದೆ ಹಂಗ ಹಿಂಗ ಒಳಗ ಮಂದಿಗೆ ಯಾರಿಗ್ ಗೊತ್ತಿರ್ತೈತಿ ಒಳಗಿಂದ. ಮಾಡ್ಕೊಂಡ್ ತಿನ್ರಿ, ಸಾಕಾದ್ರ ಬಿಡ್ರಿ. ಇನ್ನು ನಾನು ಇನ್ ಹೆಂಗಿರ್ಬೇಕ್ ಹಂಗಿರ್ತೀನಿ. ಇನ್ನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ ಏನ್ ತೀರಾ ಕಿಮ್ಮತ್ತಿಲ್ಲ ನಮ್ಗೇನ್. ಮಾತಾಡ್ತಾರ ಮಾತಾಡ್ತಾರ. ಹೊಟ್ಟೆ ಹಸ್ತೈತಿ ಏನ್ ತಿನ್ಬೇಕು ಅಂತಿರಲ್ಲ, ನಮಗೂ ಹೊಟ್ಟೆ ಹಸ್ತಿರ್ತೈತಿ, ಮತ್ ನಾವೇನ್ ತಿನ್ಬೇಕು? ಹಾ ನಾವು ದಿನ ದಿನ ಮಾಡ್ ಮಾಡಿ ನಮಗೂ ಇದು ಆಗಿರಲ್ಲನ. ಸ್ವಸ್ತ್ಯಾರ ಅಂದ್ರೇನ್ ಕೆಲಸ ಮಾಡು ಯಂತ್ರ. ಅವ್ರಿಗೇನ್ ಕಾಸರ್ಕಿ ಬ್ಯಾಸರ್ಕಿ ಏನೇನು ಇರುವುದೇ ಇಲ್ಲ. ಬಂದೈತಲ್ಲ ಮಾಡ್ತೈತಲ್ಲ. ನೀವರೇ ಆರಾಮ್ ಕುಂದ್ರೋರ್, ನೀವು ಮನುಷ್ಯರು, ನಾವ್ ಮನುಷ್ಯರ ಅಲ್ ನೋಡು. ನಮ್ಮ ಅವನ ಎಲ್ಲ ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕ್ತಿದ್ಲು. ನಾವಿಲ್ಲಿ ಯಾರ ಮೇಲೆ ಹತ್ತುರಿ. ತಂಗಿ ಜೊತೆನೆ ನೆಟ್ಟಗಿಲ್ಲ. ಇದ್ದಿದ್ದು ತಗೊಂಡಿದ್ ಬಂಗಾರ ಅವಂದ ತಂದ್ ಇಬ್ಬರಿಗೆ ಹಂಚ್ಕೊಳಕ್ ಗೊತ್ತಿಲ್ಲ ನಿಮಗ. ಈಗ ನಾಟಕ ಮಾಡ್ತಾರ ಬಂದ್ ಕೇಶ ನನ್ ಮುಂದ. ಬೆನ್ನೆಲ್ ಹುಟ್ಟಿದ ತಂಗಿಗೆ ಹಿಂಗ್ ಮಾಡ್ತೀರಿ ಏನ್ ಸಸ್ದಾರ ಯಾರು ಬಿಡು, ಹತ್ತಿದವರೆಲ್ಲ ಹೊಂದ್ರವರೆಲ್ಲ. ಮತ್ ನೀವ್ ಇಟ್ ಮಾಡೋರಿ. ಮತ್ತೊಬ್ರಾದ್ರ ಅಕ್ಕ ತಂಗಿಯರ ಅಂದ್ರ ಎಷ್ಟ್ ಜೀವ ಇರ್ತಾರ. ಆಯ್ತ್ ತಗೋರ್ವ, ನೀನು ನಮ್ ತಂಗಿನ ತಂದ್ ಇಬ್ರು ಸಮ ಹಂಚ್ಕೋತಾರ. ನೀವು ಅದಿರಲ್ಲ, ಇದ್ರಾಗೆ ಗೊತ್ತಾಕೈತಿ ನಿಮಗ್ ಮಂದಿ ಯಾವ ಲೆಕ್ಕ ಬಿಡು ನಿಮಗ್. ಇದು ಎಷ್ಟ್ ಐತಿ ಅಟ್ ನೋಡ್ಕೊತ್ ಕುಂದ್ರ ನೀನ್. ಏನ ನಂದು ನಮ್ ತಂಗಿದು ಏನೈತಿ ಏನಿಲ್ಲ ಅನ್ನೋದ್ ನಿನಗ್ ಗೊತ್ತಿಲ್ಲ. ಇದ್ರಾಗ ಭಾಗವಹಿಸಕ್ ಬರಬೇಡ ನೀನ್. ಸುಮ್ ಎಷ್ಟ್ ಐತಿ ನಿಂದ ನೋಡ್ಕೊಂಡ್ ಅಟ್ ಕುಂದ್ರ. ಹ್ಮ್ ನಾನು ನಂದ್ ಎಷ್ಟ್ ಐತಿ ಅಟ್ ನೋಡ್ಕೊಂಡೆ ಕುಂದಿರ್ತೀನಿ. ಏನಾರ ಮಾಡ್ಕೊತ ಹೋರಿ. ಆದ್ರ ನನ್ನ ತಂಟೆಗ್ ಬಂದ್ರ ಮಾತ್ರ ಬಿಡೋದಿಲ್ಲ. ತೀರಾ ಮನಿ ಕೆಲಸದವ್ರ ಗತೆ ನೋಡ್ಕೊಂಡಂಗ್ ನೋಡ್ಕೊಳ್ಳೋದು, ಹಿಂದೊಂದ್ ಮುಂದೊಂದ್ ಮಾತಾಡೋದು ಮಾಡಿದ್ರ ನನಗ್ ಬಗೆಹರಿದಿಲ್ಲ. ಮತ್ತ ಏನ್ ಎಟ್ ಮಾಡಿದ್ರು ಅಟ್ಟೆ ನಿಮಗ. ನೀವ್ ಏನ್ ಹೇಳ್ದಂಗ ಎಲ್ಲಾ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅಂತ ಮಾತಾಡ್ ಮಾಡ್ಕೊತ ಹೋದ್ರ ಬಾಳ್ ಚಲೋ ನಿಮಗ್ ಸಸಿ. ನೀವ್ ಅಂದಿದ್ದು ಮಾಡಿದ್ದು ಎದ್ರ ಉತ್ತರ ಕೊಟ್ನಂದ್ರ ಬಾಳ್ ಕೆಟ್ಟಕ್ಕಿನಿ, ಮಂದಿ ಮುಂದೆಲ್ಲ ಹೇಳ್ಕೊತ ಹೋಕ್ಕಿರಿ. ಊರಾಗೆ ನಿಮ್ಮ ಗೊತ್ತಿತ್ತ ತಗೋರಿ, ಯಾರಿಗ್ ಗೊತ್ತಿಲ್ಲ ಹೇಳ್ಕೊತ ಹೋರಿ. ಏನ್ ಮಂದಿ ಕಡೆ ಶಬಾಷಿಗಿರಿ ತಗೊಂಡು ನಮ್ ಜೀವ ಸಣ್ಣ ಆಕೇತ್ ಹೊರತು ಅವ್ರು ಹೊಗಳ್ತಾರ ಹೊಕ್ಕಾರ. ಇಲ್ಲಿ ಒಳಗಿಂದ ಯಾರಿಗ್ ಗೊತ್ತಿರ್ತೈತಿ. ಬರ್ತಾರ ಇಲ್ಲಿ ಮಾತಾಡಕ್ ಬರ್ತಾರ, ಮಾತಾಡ್ಕೋತೇವ್ ಮಾತಾಡ್ಸ್ಕೊತೇವ ಅಂತ ಮಾತಾಡೋದು. ಸಾಕ್ ಸಾಕೈತಿವ. ಈಕಿ ಏನಾರ ತಂದಿರ್ತಾಳ ಒಂದ್ ಇರ್ತೀನಿ ಸುಮ್ ಕುಂದ್ರ ಕೂತ್ರ ಆಯ್ತತ್ ನಾ ಮಾಡಿದ್ದೆ. ಆಯ್ತ್ ನಡಿ, ಇನ್ ನಾವೇ ಮಾಡ್ಕೊದಾಯ್ತು. ಒಂದಿಟ್ಟೇನ್ರ ಉಪ್ಪಿಟ್ಟು ತಿರು ಬಿಡ್ಲ, ಮತ್ತೆ ಅಲ್ಲಿಗೆ ಅನ್ನ ಸಾರ ಪಲ್ಯ ರೊಟ್ಟಿ ಮಾಡ್ಕೊತ್ ಕುಂದಿರ್ಲಿವ ತಂಗಿ. ನಾನು ಇಟ್ಟೋ ತನ ನಿನ್ನ ಸೊಸಿ ಮಾತಾಡ್ದೆ ನೋಡಾಕತ್ತಿದ್ದೆ ಬೇ. ಏನ್ ಮಾತಾಡ್ತಾಳ ಏನ್ ಮಾತಾಡ್ತಾಳ. ಆಯ್ತ ತಗೋ, ಮತ್ತೇನ್ ಮಾಡೋದು. ಮತ್ ನೀ ಅಂದಿದ್ದೆ ಕರೆ, ಹೊಳೆ ಮಳೆ ಹೊಳೆ ಮಳೆ ಅಂತಿದ್ದಿ, ಅದಕ್ಕ ಬಿಟ್ಟು ಬಂದ ಆಕಿನೂ ಈ ಸರಿ. ಸುಮ್ ತಂದಿದ್ರ ತಿಂದ್ ಕುಂದಿರ್ತಿದ್ದೀವ ತಣ್ಣಗ. ಈಗ ನೋಡಿ ಜಳದಾಗ ಮತ್ ಒಲಿ ಮುಂದ್ ಮಾಡೋದು. ಹೋಲ್ ಬಿಡು, ತರ್ಲಿಕ್ಕಂದ್ರ ಇದ್ರ ಏನ್ ರೊಟ್ಟಿ ಮೇಲೆ ಚಪಾತಿ ಮೇಲೆ ಕೂತಿದ್ದೀವ ನಾ ದಿನ ಹತ್ರ ಎಷ್ಟೊತ್ತನ ಉಪ್ಪಿಟ್ಟು ತಿರುದ್ನಿ ಅಂದ್ರೆ ಮುಗೀತು. ನಾನು ಇಬ್ರಿಗೆ ಆಗಟ್ ಮಾಡ್ತೀನಿ, ಸುಮ್ ಕೂತ್ ತಿಂದು ಸುಮ್ ತಿಂದ್ ಕೂತ್ ಬಿಡೋಣ. ಆಯ್ತಾ ಮಾಡ್ ಬಡ ಬಡ, ನಾನು ಹೊಟ್ಟೆ ಹಸ್ತೈತಿ. ಹ್ಮ್ ಹ್ಮ್ ತಡಿ, ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಎಲ್ಲ ಹೋಗ್ಕೊಂಡು ಬಡ ಬಡ ಮೆಣಸಿನ್ಕಾಯಿ ಟಮಾಟಿ ಎಲ್ಲ ಹೋಗ್ಕೊಂಡು ಒಗ್ಗರಣೆ ಕೊಟ್ಟು ಬಿಡ್ತೀನಿ. ಹ್ಮ್ ಆಯ್ತಾ. ಶಿಲ್ಪ ವಿಶ್ ಮಾಡತ್ತೇನ? ಮಾಡ್ ಮಾಡ್. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಒಬ್ರು ರಶ್ಮಿ ಹಿರೇಮಠ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಶಿಲ್ಪ ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಮಾಡಿದ್ರು. ಅವ್ರು ಒಂದೆರಡು ದಿನ ಹಿಂದೆ ಮಾಡಿದ್ರು. ಬಟ್ ನಾನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಏನು ಸಾರಿ ಅಪ್ಲೋಡ್ ಅಲ್ಲ, ನಾನು ವಿಡಿಯೋ ಮಾಡಿದ್ರಿಂದ ಎಡಿಟ್ ಆಲ್ರೆಡಿ ಮಾಡಿದ್ರಿಂದ ಸೊ ನನ್ಗೆ ಅದ್ರಾಗ ಆ್ಯಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ್ರಿ. ರಶ್ಮಿ ಅವರೇ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್. ಮತ್ತು ನಿಮಗೂ ಸಹ Good morning. ಇವಾಗ ಟೈಮ್ ಅಷ್ಟೇ ಆಗೈತಿ, ಗುಡ್ ಮಾರ್ನಿಂಗ್ ಹೇಳಿನಿ. ಮತ್ ಇದು ಅಪ್ಲೋಡ್ ಯಾವಾಗ ಆಗ್ತೈತಿ ಅವಾಗ ಗುಡ್ ಮಾರ್ನಿಂಗ್ ಹೇಳಿರಲ್ರಿ, ಗುಡ್ ಆಫ್ಟರ್ನೂನ್ ಈಗ ಹಂಗ ಹಿಂಗ ಅನ್ನಕ್ ಹೋಗ್ಬೇಡ್ರಿ. ಅದಕ್ಕ ಗುಡ್ ಮಾರ್ನಿಂಗ್ ಮತ್ತೆ ಗುಡ್ ಆಫ್ಟರ್ನೂನ್ ಎರಡು ಹೇಳ್ತೀನಿ. ಯಾಕಂದ್ರೆ ಇವಾಗ ವಿಡಿಯೋ ಯಾವಾಗ ಅಪ್ಲೋಡ್ ಆಗ್ತೈತೆ ಅಂತ ಗೊತ್ತಿಲ್ಲ, ಅದ್ರ ಸಲುವಾಗಿ ಬೇಜಾರು ಮಾಡ್ಕೋಬೇಡ್ರಿ. ಒಂದೆರಡು ದಿನ ಲೇಟ್ ಆಯ್ತಂತ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಒಂದ್ ಸೆಕೆಂಡ್ ಹಾಯ್ ನಿಮ್ಗೆ. ಬಾಬೆ ಏನ್ ಹೇಳು? ಏನ್ ಮಾತಾಡ್ತಾರ? ಅದೇವ ನಿಮ್ಮಪ್ಪ ಹೇಳಿದ್ನಲ್ಲ, ಸ್ನೇಹಾಗ ಒಂದು ಮಂತನ ಐತಿ, ಆ ತೋರಿಸ್ಬೇಕು, ಚಲೋ ಐತಿ, ಇಂಜಿನಿಯರ್ ಅದ ಹುಡುಗ ಅಂತಂದ್ ಹೇಳಿದ್ರಲ್ಲ. ಹ್ಮ್ ಹೌದ್ ಬೇ, ಕೇಳ್ಕೊಂಡ್ರತನ ಅಪ್ಪ ಎಲ್ಲ ಕಡೆ? ಹ್ಞೂ, ನಾಳೆ ಬರ್ತಾರತ್ವ ನೋಡಾಕ್, ಹುಡ್ಗಿನ್ ಕನ್ಯಾ ನೋಡಾಕ್ ಬರ್ತೀನಿ ಅಂದಾರತ್ತ. ನೋಡ್ಕೊಂಡ್ ಹೋಗಿಂದ ಆಮೇಲೆ ಹೇಳ್ತೇವ್ರಿ. ಆಮೇಲೆ ಏನ ಸುಟಿ ಹಾಕ್ಯಾನತ್ವ, ಏನ ಐತತ್ತ ಮನ್ಯಾಗ, ಅವ್ರ ಅಕ್ಕನ್ ಹ್ಮ್ ಅವ್ರ ಅಕ್ಕಂದ ಏನೋ ಯಾರ್ದ ಅವ್ರ ರಿಲೇಷನ್ದಾಗ ಏನ ಐತತ್ವ. ಅದಕ್ಕ ನೋ ಹೆಂಗೂ ಸುಟ್ಟಿನ ಹಾಕಿನಿ, ಒಮ್ಮೆ ನಾಲ್ಕೈದು ಮಂತನ್ ಇದು ಮಾಡ್ರಿ ಕನ್ಯಾ ನೋಡ್ಬಿಡ್ತೀನಿ, ಹೊಳೆ ಮುಳೆ ನಂಗೆ ಸುಟ್ಟಿ ಕೊಡಲ್ಲ ಅಂದಾನತ್ತ. ಅದಕ್ಕ ಆ ಬರ್ತೀನಿ ಅಂದಾರ. ಹೌದಾನ, ಚಲೋ ಆಯ್ತ ಬಿಡ್ರಿ. ನಾಳೆ ಬ ಬಂದ್ ನೋಡ್ಕೊಂಡ್ ಹೋಗ್ಲಿ, ನೋಡೋಣ ಏನಾಗ್ತೈತಿ. ಏನ ನನಕ್ ನೋಡಕ್ ಬರ್ತಾರ? ನನಗ್ ಗೊತ್ತೇ ಇಲ್ಲಲ್ವೇ. ನಿನಗ್ ಹೇಳಾರ ಮಾಡ್ತೈತನ? ಹಾ ಇಲ್ಲ, ಈಗ ಬರೇ ಹಿಂಗ ತಂದಿದ್ದಪ್ಪ, ಆ ಕೇಳ್ತೀನಿ ಮಾಡ್ತೀನಿ ಅಂದಿದ್ರು. ಮತ್ ನೋಡಾಕ್ ಬರ್ತೀನಿ ಹಂಗ ಹಿಂಗ ಏನು ಗೊತ್ತೇ ಇಲ್ಲ. ಮತ್ ಇವತ್ತ ಗೊತ್ತಾಗಿತ್ತು. ಅದಕ್ಕ ಮತ್ ನಿನಗ್ ಹೇಳಾರ ಇರ್ತಿದ್ದೇನ, ಏನು ಕನ್ಫರ್ಮ್ ಗೊತ್ತಿಲ್ಲ ಅರ್ಥ ಹೇಳಿಲ್ಲ. ಅದಕ್ಕ ಬಂದ್ ನೋಡ್ಕೊಂಡ್ ಹೋಗ್ಲ, ಬಂದ್ ನೋಡ್ಕೊಂಡ್ ಹೋದ್ರೆ ಏನು ಏಕ್ದಮ್ಕ ಮದುವೆನೇ ಆಗ್ತೈತೇನ? ಅಲ್ಲಕ್ಕ, ನಂದ್ ದಿನ ಕಲೀದಿತ್ತು, ಎಕ್ಸಾಮ್ ಅದಾವು. ಕಲೀದೈತಿ, ಇನ್ನೊಂದು ಏನು ಲಾಸ್ಟ್ ಎಕ್ಸಾಮ್ ಅಷ್ಟೇ ಮುಗಿತಲ್ಲ, ಬಿ ಕಾಮ್ ಮುಗಿತೈತಿ, ಡಿಗ್ರಿನೂ ಮುಗಿದಿರ್ತೈತೆ. ಹೆಂಗು ಎಲ್ಲರ ಏನಾರ ಜಾಬ್ ಮಾಡ್ಬೋದು. ಮತ್ತೇನೋ ಚಲೋ ಐತಿ ಹಂಗ ಹಿಂಗ ಅನ್ನಕತ್ತಾರ. ನನಗತಿ ಸುಮ್ಮನೆ ಅಂತಂದ್ರೆ ಬಿಡು, ನಿಮ್ಮ ಮಾವ ಚಲೋ ಅದಾನ ನೋಡಿಲ್ಲ, ನಮ್ಮ ಅತ್ತಿ ಮನ್ಯಾಗ ಹೆಂಗ್ ಐತಿ ನನ್ ಗೋಳಾಟ್ ನೋಡಿ ನೋಡುನು, ಚಲೋ ಇದ್ರ ಮಾಡುನು. ಇಂಜಿನಿಯರ್ ಕಲ್ತಾರ ಅಂತ ಹೇಳ್ತಾರ, ಎಜುಕೇಟೆಡ್ ಇರ್ತಾರ ತಿಳ್ಕೊತಾರ. ಮತ್ತ ಹಳ್ಯಾಗ ಅಲ್ಲತ್ತಲ್ವಾ, ಹಳ್ಯಾಗಲ್ಲ ಸಿಟಿಯಾಗೆ ಇರ್ತಾರತ್ತ, ಚಲೋ ಐತಿ ಅನ್ನತ್ತಿದ್ದ ಅಪ್ಪ. ಆಸ್ತಿನೂ ಐತಿ, ಚಲೋ ಐತಿ ಮಂತನ್ಲೆ ಒಂದಿಟ್ ಮಂದಿಗೆ ಆಜು ಬಾಜು ಕೇಳ್ಕೊಬೇಕು ಅನ್ನತ್ತಿದ್ರು. ನೋಡ್ಕೊಂಡು ಕೇಳೋನು, ಚಲೋ ಇತ್ತ ಮಾಡೋನು. ಏಕ್ ದುಮಕ್ಕೆ ನೋಡ್ ಹೋಗು ಪುರ್ಸತ್ ಏನ್ ಮದಿನೇ ಆಗಲ್ಲ ಅದಕ್ಕ. ಆದ್ರೂ ನನಗೇನ್ ಜಲ್ದಿ ಬ್ಯಾಡ ಅನಸ್ತೈತ್ವಾ, ಎಲ್ಲ ನಿಂದೆ ಕಣ್ಣಾರ ನೋಡಿನಿ, ಎಲ್ಲಿ ಇದು ಜಂಜಟದಾಗ ಬ್ಯಾಡ ಬೇಡ, ಸುಮ್ ನೌಕರಿ ಮಾಡ್ಕೋತ ಅವ ಅಪ್ಪನ್ ಚಂದಾಗಿ ನೋಡ್ಕೋತ ಹೋದ್ರ ಸಾಕಾಗೈತಿ ನೋಡ್ ನನಗೆ. ಕರೆನೆ ಬ್ಯಾಡಾಗೈತಿ. ಅಯ್ಯ ಹುಡುಗಿ, ನಿಮ್ಮ ಅಕ್ಕನೊಂದ್ ಹಂಗಾಗೈತಂದ್ರೆ ಎಲ್ಲಾನು ಹಂಗೆ ಅಕ್ಕವನ? ಹಾ, ಎಲ್ಲಾರು ಹಂಗೆ ಇರ್ತಾರ, ಸುಮ್ಮಿರು. ನಿಂದು ಚಲೋ ಆಗ್ಬೋದಲ್ಲ, ಎದಕ್ ಒಲ್ಲೆತಿ? ಎರಡ್ ದಿನ ಕುಂದಿರ್ತೀವ ಮನ್ಯಾಗ? ಹ್ಮ್, ಎಲ್ಲಾರ ಮನ್ಯಾಗೂ ಇದೊಂದ್ ಐತ್ ನೋಡು, ಎರಡ್ ದಿನ ಕುಂದಿರ್ತಿ ಮನ್ಯಾಗ, ಎರಡ್ ದಿನ ಕುಂದಿರ್ತಿ ಮನ್ಯಾಗ ತಂದು ಮದ್ವೆ ಆಗ್ಲಾರ್ದವ್ರು ರಗಡ್ ಮಂದಿ ಅದಾರ, ದುಡ್ಕೋತ ಅವ್ರವ್ರ ನೌಕರಿ ಮೇಲೆ ಆರಾಮ ಇರುದ್ ಚಲೋ. ಈಗ ನಾಲ್ಕು ದಿನ ಇದು ಮದ್ವಿ ಚಂದ, ಆಮೇಲೆ ಹೋಗಿಂದ ಈ ಗೋಳಾಟ್ ನೋಡಿ ಜಗಳ ಜೂಟಿ ಇದ್ರಾಗೆ ತಲಿ ಟೆನ್ಷನ್ ಹುಚ್ಚಾಗಿ ಹೋಗ್ತಾರ ಹೆಣ್ಮಕ್ಳು. ಯಾಕಂದ್ರೆ ಒಂದ್ ಮನಿಗ್ ಹೋಗಿ ಒಂದ್ ಮನಿ ಅವ್ರ ಮನ್ಯಾಗ ನಮಗ್ ಅಡ್ಜಸ್ಟ್ ಆಗುದಾಗುದಿಲ್ಲ. ಇಲ್ಲಿ ಬೆಳೆದಿದ್ ರೀತಿನೇ ಬೇರೆ, ಅಲ್ಲಿ ಹೋಗಿ ಅನ್ಕೋತು ಮಾಡ್ಕೋತು ಒಂದ್ ಏನ್ ಮಾಡಕ್ಕೂ ಸ್ವತಂತ್ರ ಇರಲ್ಲ, ಫ್ರೀಡಮ್ ಇರಲ್ಲ. ಅಲ್ಲಿ ಹೋಗಿ ಹ್ಯಾಂಗ್ ಇರೋದತ್ತ. ಎಜುಕೇಟೆಡ್ ಇರ್ತಾರ ತಂಗಿ, ಎಲ್ಲ ಎಲ್ಲ ನಮ್ಗತೆ ಮಾಡೇನ.
ಹಾ, ಅವರು ತಿಳ್ಕೊತಾರ, ಮಾಡ್ತಾರ, ತಲಿ ಕೆಡ್ಸ್ಬೇಡ, ನೋಡ್ ಹೋಗ್ಲಿ, ಆಮೇಲೆ ವಿಚಾರ ಮಾಡಕ್ ಬರ್ತೈತಿ, ಹೌದಿಲ್ಲ? ನಿನಗ ಹುಡುಗ ಇಷ್ಟ ಆದ್ರ ಆಯ್ತು, ಇಲ್ಲ ಅಂದ್ರೆ ಇಲ್ಲ. ಏನ? ಹ್ಞೂ, ಆತ್ ಹೇಳ, ನಿಮ್ಮ ಕೇಳ್ತಾಳ ಇಲ್ಲಿ. ಹ್ಞೂ, ಆಯ್ತು ಹಂಗಾದ್ರ. ಹ್ಞೂ, ಬರ್ರಿ ಬರ್ರಿ, ಚಾ ಮಾಡೀನಿ ಬರ್ರಿ, ಕುಡಿಯಾಕತ್ರಿ. ಚಾ ಕುಡಿಯಕ್ಕೆ ಕರಿಯಾಕ ಬಂದೆ ನೀನು, ಹಂಗ ಇದು ಮಾತಾಡ್ಕೊತ ನಿಂತೆ ನೋಡ್, ಬರ್ರಿ. ಹೌದನ್ರಿ, ನಡಿ ಹಂಗಾದ್ರ.